ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸ್ನೇಹಿತರೆ, ಮತ್ತೊಂದು ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಶುಭ ಶನಿವಾರ. ಆಂಜನೇಯ ಸ್ವಾಮಿ ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದನ್ನ ಮಾಡಲಿ ಅಂತ ಹೇಳ್ತಾ ಬನ್ನಿ ಮತ್ತೆ ಆಗ್ತಾಳ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಇಲ್ಲಿ ಸಕ್ಕರೆ ಇದ್ರೇ ಇರುವೆ ಇರುತ್ತೆ ಅನ್ನೋದು ಎಷ್ಟು ಸತ್ಯನೋ ಹಾಗೇನೆ ಲೈಫಲ್ಲಿ ನೀವು ಏನಾದರೂ ಆದರೆ ಅಥವಾ ನೀವು ಸಕ್ಸಸ್ ಆದಾಗ ಮಾತ್ರ ನಿಮ್ಮ ಜೊತೆಗೆ ಜನಗಳಿರ್ತಾರೆ, ನಿಮಗೆ ತುಂಬಾ ಪ್ರೀತಿ ಕಾಳಜಿ ತೋರಿಸ್ತಾರೆ ಅನ್ನೋದು ಕೂಡ ಅಕ್ಷರಶಃ ಸತ್ಯ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತ ಅಂದರೆ, ಪ್ರತಿಯೊಬ್ಬರೂ ಕೂಡ ನಾವುಗಳು ಏನು ಯೋಚನೆ ಮಾಡಬೇಕಂತ ಅಂದರೆ ನಮ್ಮ ಗೆಲುವಿನ ಬಗ್ಗೆ, ನಮ್ಮ ಸಕ್ಸಸ್ ಬಗ್ಗೆ ಯೋಚನೆ ಮಾಡಬೇಕು ಹೊರತಾಗಿ ಯಾರೋ ಬಿಟ್ಟೋಗ್ಬಿಟ್ರು ಅಂತ ಆಗಲಿ, ಅಥವಾ ಯಾರೋ ಮೋಸ ಮಾಡಿಬಿಟ್ರು ಅಂತ ಆಗಲಿ, ಯಾರೋ ನಿಮ್ಮ ಪ್ರೀತಿನ ಉಳಿಸ್ಕೊಳ್ಳಿಲ್ಲ ಅಂತ ಆಗಲಿ, ಅಥವಾ ಯಾರೋ ನಿಮ್ಮ ಬಗ್ಗೆ ಕೇವಲವಾಗಿ ಮಾತಾಡ್ಬಿಟ್ರು, ಯಾರೋ ನಿಮ್ಮನ್ನು ಕೀಳಾಗಿ ನೋಡ್ಬಿಟ್ರು ಅಂತ ಆಗಲಿ, ಯಾವತ್ತೂ ಕೂಡ ಲೈಫಲ್ಲಿ ತಲೆಗೆ ಹಾಕೋಬಾರ್ದು, ಯೋಚನೆ ಕೂಡ ಮಾಡಬಾರ್ದು. ಯಾಕೆ ಇದನ್ನು ಹೇಳಿದೆ ಅಂತ ಅಂದರೆ, ಕೆಲವು ಜನರ ಮೈಂಡ್ಸೆಟ್ ಹಂಗಿರುತ್ತೆ, ಕೆಲವು ಜನರ ಮನಸ್ಸು ಕೂಡ ಹಂಗೆ ಇರುತ್ತೆ. ಅಯ್ಯೋ ಈ ಥರ ಅಂದ್ಬಿಟ್ರಲ್ಲ, ಅಯ್ಯೋ ಇಷ್ಟು ಪ್ರೀತಿ ತೋರಿಸ್ದೆ ಬಿಟ್ಟೋಗ್ಬಿಟ್ರಲ್ಲ ಅಂತ ಅವ್ರ ನೆನಪಲ್ಲಿ ತುಂಬಾ ಕಣ್ಣೀರು ಹಾಕ್ತಾರೆ. ಕಣ್ಣೀರು ಹಾಕಬೇಕು ಇಲ್ಲ ಅಂತಲ್ಲ, ನಿಜವಾದ ಪ್ರೀತಿ ಮಾಡಿದಾಗ ದುಃಖ ಆಗುತ್ತೆ, ಬಿಟ್ಟೋಗ್ಬಿಟ್ರಲ್ಲ ಅಂತ ದುಃಖ ಆಗುತ್ತೆ. ಅಥವಾ ನಾವು ತುಂಬಾ ರೆಸ್ಪೆಕ್ಟ್ ಕೊಡೋಂಥ ವ್ಯಕ್ತಿ, ತುಂಬಾ ಗೌರವ ನೀಡುವಂಥ ವ್ಯಕ್ತಿಗಳು ನಮ್ಮ ಬಗ್ಗೆ ತುಂಬಾ ಕೇವಲವಾಗಿ ಕೀಳಾಗಿ ನೋಡಿದಾಗ ನಮಗೇನಾಗುತ್ತೆ ಅಂದರೆ ತುಂಬ ನೋವಾಗುತ್ತೆ. ಅಯ್ಯೋ ಈ ಥರ ಅಂದ್ಬಿಟ್ರಲ್ಲ ಅಂತ ಅನ್ಕೋಬೇಕು. ಒಂದಿನ ಬೇಜಾರು ಮಾಡ್ಕೋಬೇಕು, ಅಯ್ಯೋ ಹಿಂಗೆ ಅಂದ್ಬಿಟ್ರಲ್ಲ, ಕಣ್ಣೀರು ಎಷ್ಟು ಬರುತ್ತೋ ಹಾಕ್ಬಿಡಿ, ಮಾರನೇ ದಿನದಿಂದ ಕಣ್ಣೀರು ಹಾಕ್ಬೇಡಿ, ಬಿಟ್ಬಿಡಿ, ಅವ್ರಿಗೆ ಯೋಗ್ಯತೆ ಇಲ್ಲ ಅಂತ. ನೀವೇನಂತ ನಿಮಗೆ ಗೊತ್ತಾ? ಕರೆಕ್ಟ್ ಅಲ್ವಾ? ನೀವೇನು ನೀವು ಕರೆಕ್ಟಾಗಿದ್ದೀರಾ, ನಿಯತ್ತಾಗಿ ದಾರಿಲಿ ನಡೀತಾ ಇದ್ದೀರಾ ಇಲ್ವಾ ಅಂತ ನಿಮ್ಗೆ ಗೊತ್ತಿರುತ್ತೆ. ತಪ್ಪಿದ್ರೆ ತಿದ್ಕೊಳ್ಳೋಣ, ತಪ್ಪು ಮಾಡದೇ ಇರೋರು ಯಾರೂ ಕೂಡ ಇಲ್ಲ ಇಲ್ಲಿ ಲೈಫಲ್ಲಿ, ಆಯಿತಾ? ಒಂದು ಹೇಳ್ತಾ ಇದ್ದೀನಿ, ತಪ್ಪು ಮಾಡಿದ್ದೀರಾ ಅಷ್ಟೇ, ಆದರೆ ನೀವು ಯಾವತ್ತೂ ಕೂಡ ಯಾರಿಗೂ ಮೋಸ ಮಾಡಿಲ್ಲ, ಆಯಿತಾ? ನಿಮಗೆ ನೀವೇ ನೋವು ತಂದ್ಕೊಂಡಿದ್ದೀರ ಲೈಫಲ್ಲಿ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನೊಂದ ಜೀವಗಳಿಗಾಗಿರ್ಬೋದು ಅಥವಾ ಗೆಲ್ಲಬೇಕಂತಿರೋರ್ಗಾಗಿರ್ಬೋದು, ಇಂಥ ನೋವಲ್ಲಿರೋರ್ಗೂ ಕೂಡ ಆಗಿರ್ಬೋದು, ಫಸ್ಟು ಗೆಲುವಿನ ಕಡೆ ಗಮನ ಕೊಡಿ. ನಿಮಗೆ ನೀವೇ ಪ್ರಪಂಚ, ನೀವು ಗೆಲ್ಲಲೇಬೇಕು ಖಂಡಿತವಾಗ್ಲೂ. ಯಾವಾಗ ನೀವು ಗೆಲುವನ್ನು ಪ್ರೀತಿಸ್ತೀರೋ, ನಿಮ್ಮನ್ನು ಪ್ರೀತಿಸ್ತೀರೋ, ಆವಾಗ ಗೆಲುವು ಕೂಡ ನಿಮ್ಮನ್ನು ಬಯಸಿ ಬರುತ್ತೆ, ನೀವು ಗೆದ್ದು ಕೂಡ ಗೆಲ್ತೀರಾ. ಯಾಕಂದರೆ ಗೆಲುವಿನ ಆಶೀರ್ವಾದ ನಿಮಗೆ ಸಿಗುತ್ತೆ ಅವಾಗ. ಅದಕ್ಕೋಸ್ಕರ ಹೇಳ್ತಿದ್ದೀನಿ, ಲೈಫಲ್ಲಿ ನೀವು ಏನಾದರೂ ಆದಾಗ ಮಾತ್ರ ನಿಮ್ಮ ಜೊತೆ ಜನಗಳಿರ್ತಾರೆ. ಇನ್ನೊಂದು ಹೇಳ್ತಾ ಇದ್ದೀನಿ, ನಿಮ್ಮನ್ನು ಕೀಳಾಗಿ ಕಂಡವರು, ನಿಮ್ಮನ್ನು ಬಿಟ್ಟು ಹೋದಂಥವ್ರು, ನಿಮಗೆ ಮೋಸ ಮಾಡಿದಂಥವ್ರು ಕೂಡ ನಿಮ್ಮ ಮುಂದೆ ತಲೆ ತಗ್ಗಿಸಿ ಬಾಯಿ ಮುಚ್ಕೊಂಡು ನಿಮ್ಮನ್ನು ನೋಡ್ತಾ ಇರ್ತಾರೆ. ಆ ಶಕ್ತಿ ಇರೋದು ಗೆಲುವಿಗೆ ಮಾತ್ರ. ನಿಮ್ಮನ್ನು ಕೀಳಾಗಿ ಕಂಡವರು ಕೂಡ ನಿಮ್ಮ ಮುಂದೆ ಬಾಯಿ ಮುಚ್ಕೊಂಡು ನಿಲ್ಲೋ ಥರ ಮಾಡೋ ಶಕ್ತಿ ಇರೋದು ಗೆಲುವಿಗೆ ಮಾತ್ರ. ಸೊ ನೀವು ಗೆದ್ದರೆ ಮಾತ್ರ ಜನಗಳಿರ್ತಾರೆ. ಇನ್ನೊಂದು ರೀತಿ ಹೇಳೋದಂತ ಅಂದರೆ, ನೀವು ಎಲ್ಲಿವರೆಗೂ ನಗ್ನಗ್ತಾ ಖುಷಿಯಾಗಿರ್ತೀರೋ ಅಲ್ಲಿವರೆಗೂ ಜನಗಳಿರ್ತಾರೆ. ಯಾವಾಗ ನೀವು ಸೀರಿಯಸ್ ಆಗಿ ಅವ್ರನ್ನ ಹಚ್ಕೊಂಡ್ಬಿಟ್ಟು ಅವ್ರನ್ನ ಬಿಟ್ಟೇ ಇರೋಕ್ಕಾಗಲ್ಲ ಅಂತ ಗೊತ್ತಾಗ್ಬಿಡುತ್ತೋ ಆಗ ತುಂಬ ಜನಗಳು, ಅಕ್ಷರಶಃ ಸತ್ಯ ಹೇಳ್ತಾ ಇದ್ದೀನಿ, ತುಂಬ ಜನಗಳು ನಿಮ್ಮನ್ನ ಬಿಟ್ಟು ಹೋಗೋಕ್ಕೆ ನೆಪ ಹುಡುಕ್ತಾರೆ, ನಿಮ್ಮನ್ನು ಕೀಳಾಗಿ ನೋಡ್ತಾರೆ. ಸಾಧ್ಯವಾದಷ್ಟು ನಗ್ನಗ್ತಾ ಇರಿ, ಪ್ರೀತಿ ಹಂಚಿ ಉಳಿಸ್ಕೊಳ್ಳೋ ಯೋಗ್ಯತೆ ಇರೋರಿಗೆ ಮಾತ್ರ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಗೆಲ್ಲಿ, ಗೆಲ್ತಾ ಇರಿ, ನಗಿಸ್ತಾ ಇರಿ, ನಗ್ತಾ ಇರಿ, ಚೆನ್ನಾಗಿರಿ. ಆದರೆ ಯಾವತ್ತೂ ಕೂಡ ಲೈಫಲ್ಲಿ ನನ್ನಿಂದ ಆಗೋದೇ ಇಲ್ಲ ಅಂತ ಅನ್ಕೋಬೇಡಿ. ಎಲ್ಲ ಶಕ್ತಿ ಕೂಡ ನಿಮ್ಮಲ್ಲಿದೆ. ಸ್ಟೂಡೆಂಟ್ಸ್ಗಳಿಗೆ ಆಗಿರ್ಬೋದು ಅಥವಾ ದೊಡ್ಡವ್ರಿಗಾಗಿರ್ಬೋದು, ಚಿಕ್ಕವ್ರಿಗಾಗಿರ್ಬೋದು, ಮನಸ್ಸು ಮನಸ್ಸೇ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಯಾವತ್ತೂ ಕೂಡ ನಿಮ್ಮ ಮನಸ್ಸನ್ನ ಮತ್ತೊಬ್ಬರ ನೆನಪಲ್ಲಿ ನಿಮ್ಮ ಸಾಧನೆಯೇ ಮರೆಯುವಷ್ಟು ವೀಕ್ ಮಾಡ್ಕೋಬೇಡಿ. ಯಾಕಂದರೆ ಜೀವನ ಇನ್ನೂ ತುಂಬ ಇದೆ.